ಯಲಹಂಕ ವಿಧಾನಸಭಾ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಸ್ವಚ್ಛ ಸಂಕೀರ್ಣ ಘಟಕದ ಆವರಣದಲ್ಲಿ 79 ಲಕ್ಷ ವೆಚ್ಚದಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ನಿರ್ಮಾಣ ಕಾಮಗಾರಿಗೆ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರ ಸಹಯೋಗದೊಂದಿಗೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರಾದ ಶ್ರೀಮತಿ ಆಂಜಿನಮ್ಮ ಚೌಡಯ್ಯರವರು ಗುದ್ದಲಿ ಪೂಜೆ ನೆರವೇರಿಸಿದರು. ರಾಜ್ಯದಲ್ಲಿ ಈವರೆಗೆ ಪೈಲಟ್ ಪ್ರಾಜೆಕ್ಟ್ ಅಡಿಯಲ್ಲಿ ಇಂತಹ ಒಟ್ಟು 16 ಘಟಕಗಳನ್ನು ನಿರ್ಮಿಸಲಾಗಿದ್ದು, ರಾಜಾನುಕುಂಟೆಯಲ್ಲಿ ನಿರ್ಮಿಸಿರೋ ಮಲತ್ಯಾಜ್ಯ ಸಂಸ್ಕರಣಾ ಘಟಕವು ಇಡೀ ರಾಜ್ಯದಲ್ಲಿಯೇ ಪ್ರಥಮ ಕಾರ್ಯಾಚರಣೆ ಘಟಕವಾಗಿದೆ. ಎಲ್ಲ ಜಿಲ್ಲೆಗಳಿಗೆ ಹೋಬಳಿಗೆ ಒಂದು ಅಥವಾ ಎರಡರಂತೆ ಘಟಕ ನಿರ್ಮಿಸಲು ಯೋಜನೆ ರೂಪಿಸಲಾಗಿದೆ ಎಂದು ಸ್ವಚ್ಛ ಭಾರತ್ ಮಿಷನ್ನ ಗ್ರಾಮೀಣ ಜಿಲ್ಲಾ ಸಮಾಲೋಚಕ ಶ್ರೀ ಎಚ್.ವಿ. ಹಾಲೇಶ್ ರವರು ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಎಂಜಿನಿಯರ್ ಎಚ್.ಜಿ. ರಂಜಿತಾರವರು, ಅರಕೆರೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಮಾನ್ಯ ಎಸ್. ಮಂಜುನಾಥ್ ರವರು, ಮಾಜಿ ಅಧ್ಯಕ್ಷರಾದ ಮಾನ್ಯ ಕೆ.ಆರ್. ತಿಮ್ಮೇಗೌಡರವರು, ಶ್ರೀ ಬಿ.ಸಿ. ಶಶಿಕುಮಾರ್ ರವರು, ಶ್ರೀ ಲಕ್ಷ್ಮೀನಾರಾಯಣಗೌಡ, ಶ್ರೀಮತಿ ಮುನಿಲಕ್ಷ್ಮಮ್ಮ ಪರಶುರಾಮ್, ಸದಸ್ಯರುಗಳಾದ ಶ್ರೀ ಕೆ.ಎಂ. ಅರಸೇಗೌಡ, ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬು, ಶ್ರೀಮತಿ ಮುನಿಲಕ್ಷ್ಮಮ್ಮ, ಶ್ರೀಮತಿ ಮಂಜುಳಾ ಜಿ. ಸುರೇಶ್, ಶ್ರೀಮತಿ ಶಿಲ್ಪಾ, ಶ್ರೀಮತಿ ಮಂಜುಳಾ, ಶ್ರೀ ರಾಮಲ್ಲಪ್ಪ, ಶ್ರೀ ಚನ್ನಪ್ಪ, ಶ್ರೀಮತಿ ಶಾಂತಮ್ಮ ಭರತ್ ಎನ್, ಶ್ರೀಮತಿ ಗಾಯತ್ರಿ, ಶ್ರೀ ಚಿಕ್ಕಮುನಿಯಪ್ಪ, ಶ್ರೀಮತಿ ಭಾಗ್ಯಮ್ಮ ಈಶ್ವರಾಚಾರಿ, ಶ್ರೀಮತಿ ಪದ್ಮಾ MV, Shri Pavan Kumar, Shri Lakshman R, Shri Prakash H, Shri Rajanna PDO, ಮಾನ್ಯ ತಿಮ್ಮಯ್ಯರವರು, ಕಾರ್ಯದರ್ಶಿ ಮಾನ್ಯ ಉಸ್ಮಾನ್ ರವರು, ಗುತ್ತಿಗೆದಾರರಾದ ಶ್ರೀ ಕೆ.ವಿ. ಶ್ರೀನಿವಾಸ್ ಮೂರ್ತಿರವರು ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲ. ಸೊ ಹಂಗಾಗಿ ಮಲತ್ಯಾಜ್ಯ ನಿರ್ವಹಣಾ ಘಟಕ ಮಾಡಬೇಕಂತೇಳಿ 2018ರ ನಂತರ ಒಂದು ಕಾರ್ಯಕ್ರಮ ರೂಪಿಸಿದ್ದು. ಸೊ ಅದರಲ್ಲಿ ಇದು ಒಂದು ನಾವು ಅರಕೆರೆ ಗ್ರಾಮ ಪಂಚಾಯತಿಯಲ್ಲಿ ತೊಗೊಂಡಿರೋದು. ನಮ್ಮ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ನಾವು ರಾಜನಕುಂಟೆಯಲ್ಲಿ ಮಾಡಿ ಸಕ್ಸಸ್ ಆಗಿದ್ದೀವಿ. ಸೊ ಆ ಪ್ರಕಾರ ಈ ತಾಲೂಕಿನಲ್ಲಿ ಒಟ್ಟು ಮೂರು ಕಾರ್ಯಕ್ರಮ ತೊಗೊಂಡಿರ್ತಕ್ಕಂಥದ್ದು. ಹೇಗೆ ಒಂದು ಗ್ರಾಮ ಮನೆಯಲ್ಲಿ ಮೂರು ಜನ, ನಾಲ್ಕು ಜನ, ಐದು ಜನ ಇರ್ತಾರೆ. ಒಂದು ಶೌಚಾಲಯ ಒಂದು 3 ವರ್ಷಕ್ಕೆ, 4 ವರ್ಷಕ್ಕೆ ಆದಮೇಲೆ ಗುಂಡಿ ತುಂಬುತ್ತೆ. ಗುಂಡಿ ತುಂಬಿದ ಮೇಲೆ ಡೈರೆಕ್ಟು ಮನುಷ್ಯರು ಕೈಯಿಂದ ಮುಟ್ಟಿ ತೆಗೆದು ಹೊರಗೆ ಹಾಕಂಗಿಲ್ಲ ಅಥವಾ ಎಲ್ಲದನ್ನು ತಗೊಂಡೋಗಿ ಬಿಸಾಡಂಗಿಲ್ಲ. ಅದನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಬೇಕು. ಸೊ ಸಂಸ್ಕರಣೆ ಮಾಡಿ ಅದನ್ನು ಗೊಬ್ಬರವಾಗಿ ಮಾರ್ಪಾಟು ಮಾಡಿ ಅದನ್ನು ಬೇರೆ ಉತ್ಪನ್ನವಾಗಿ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಇದು. ಸೊ ಇದು ಪ್ಯೂರ್ಲಿ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಗ್ರ್ಯಾಂಟ್. ಸೊ 79 ಲಕ್ಷ ಅನುದಾನದಲ್ಲಿ ಅರಕೆರೆಯಲ್ಲಿ ತೊಗೊಂಡಿದ್ದೀವಿ. ಇದು ಸಿಂಪಲ್ ಕಾನ್ಸೆಪ್ಟ್ ಸರ್.
ತಮ್ಮ ಹೆಸರು?
ಹಾಲೇಶ್, ಜಿಲ್ಲಾ ಪಂಚಾಯತ್, ಬೆಂಗಳೂರು ನಗರ.
Thank you ಸಾಕು.